ಎಲ್ಲರಿಗೂ ನಮಸ್ಕಾರಗಳು. ಪವಿತ್ರವಾದ ರಂಜಾನ್ ದಿನಗಳಾದ 28ನೇ ದಿನ ಇದು. ಇಫ್ತಿಯಾರ್ ಕೂಟಕ್ಕೆ ನನಗೆ ಆಗಮಿಸಿದ್ದಕ್ಕೆ ಶೇಖ್ ಸರ್ದಾರ್ ಮತ್ತು ಇನ್ನೊಬ್ಬರು ನೌಶಾಖನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಕೊಡುತ್ತೇನೆ. ರಂಜಾನ್ ಹಬ್ಬದಲ್ಲಿ ಇಫ್ತಿಯಾರ್ ಕೂಟವನ್ನು ಮಾಡುವುದು, ಅದರಲ್ಲಿ ಹಿಂದೂ ಜನರನ್ನು ಕರೆಸೋದು, ಇದು ನಮ್ಮೊಂಥರ ಸೋದರತ್ವವನ್ನು ಹೆಚ್ಚಿಸುವ ಕೆಲಸ. ಇದು ಸಮಾಜದಲ್ಲಿ ಒಳ್ಳೆಯ ಸಂದೇಶವನ್ನು ಕೋರುತ್ತೆ. ಹಾಗಾಗಿ ಈ ಸೋದರತ್ವವು ಇನ್ನೂ ಬೆಳೀಲಿ. ನಾವು ನಮ್ಮ ಹಬ್ಬಗಳಲ್ಲಿ ನಿಮ್ಮನ್ನು ಕರಿತೇವೆ, ನಿಮ್ಮ ಹಬ್ಬಗಳಲ್ಲಿ ನಮ್ಮನ್ನು ಕರೀರಿ. ಇಬ್ಬರು ಜೊತೆ ಜೊತೆಯಾಗಿ ಒಳ್ಳೆಯ ನಾಡು, ಒಳ್ಳೆಯ ಊರು, ಒಳ್ಳೆಯ ದೇಶವನ್ನು ಕಟ್ಟೋಣ ಅಂತ ಹೇಳುತ್ತಾ, ನನ್ನ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಚಾಲು.
ಇಂದಿನ ಯಾದಗಿರಿ ಜಿಲ್ಲೆಯಲ್ಲಿ ಇದು KK function ಹಾಲ್ನಲ್ಲಿ ಇವತ್ತಿನ 28ನೆಯ ರಂಜಾನು ದಿನದೋತ್ಸವವಾಗಿ ಇವತ್ತಿನ ಏರ್ಪಡಿಸಿದಂಥ ಮುಸ್ಲಿಂ ಬಾಂಧವರಿಗೆ ಇವತ್ತ ನಾಜೀರ್ ಬಂದೇನವಾಜ್ ಸಾಹೇಬರು ಹಾಗೂ ಸರ್ದಾರ್ ಸಾಹೇಬರು ಇಫ್ತಾರ್ ಕೂಟವನ್ನು ಏರ್ಪಡಿಸಿ ಈ ವೇದಿಕೆ ಮೇಲೆ ನಮ್ಮೆಲ್ಲರಿಗೂ ಡಾಕ್ಟರ್ ಭೀಮಣ್ಣ ಮೇಟಿ ಅವರು ಹಾಗೂ ಶಾಸಕರ ಸುಪುತ್ರರಾದ ಸನ್ನಿಗೌಡರು ಹಾಗೆ ನಗರ ಸಂಸದ ಶಾಣಗೌಡರು ಮತ್ತು ಎಲ್ಲ ಮುಸ್ಲಿಂ ಬಾಂಧವರು ನಮ್ಮನ್ನು ಕರೆಸಿ ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ನಾವೆಲ್ಲರೂ ಒಂದೇ ಅನ್ನತಕ್ಕಂಥ ಭಾವೈಕ್ಯತೆಯಿಂದ ಈ ದೇಶದಲ್ಲಿ ನಡೆದು ಬಂದ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಂದೇ ಅಣ್ಣ ತಮ್ಮಂದಿರಂತ ಈ ಭಾವೈಕ್ಯತೆಯನ್ನು ಹಿಂದಿನ ಪರಂಪರೆಯಿಂದ ನಡೆದುಕೊಂಡಂಥ ಬಂದಂಥ ದಿವಸ ಇವತ್ತಿನ ದಿನ ರಂಜಾನ್ ಹಬ್ಬದಲ್ಲಿ ಹಾಗೂ ನಾಳೆ ನಡೀತಕ್ಕಂಥ ಹಿಂದೂ ಧರ್ಮ ಉಗಾದಿ ಹಬ್ಬದ ಇವೆರಡು ಪ್ರಯುಕ್ತ ತಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ನೀವೆಲ್ಲರೂ ಸೇರಿ ಒಂದೇ ಅಣ್ಣ ತಮ್ಮರು ಅನ್ನತಕ್ಕಂಥ ಯಾದಗಿರಿ ಜಿಲ್ಲೆಯಲ್ಲಿ ನಡೆದುಕೊಂಡು ಬಂದಿದ್ದೇವೆ ಶಾಂತಿಯುತವಾಗಿ. ಅದೇ ರೀತಿ ಮುಂದುವರ್ಕೊಂಡು ಹೋಗೋಮ್ರಿ ಅಂತೇಳಿ ಮತ್ತೊಮ್ಮೆ ನಾಳೆ ಸೋಮವಾರ ನಡೀತಕ್ಕಂಥ ರಂಜಾನ್ ಹಬ್ಬದ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ.
ನಮಸ್ಕಾರ. ಪವಿತ್ರವಾದ
ರಂಜಾನ್ ದಿನದ ಉಪವಾಸ ಅಂತ್ಯವಾದ ಇವತ್ತು ನಾಸಿ ಬಂದೇನವಾಜ್ ಮತ್ತು ಶೇಖ್ ಸರ್ದಾರ್ ಅವರು ಇವತ್ತು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ಈ ಪವಿತ್ರವಾದ ರಂಜಾನ್ ದಿನ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಏನು 30 ದಿನಗಳ ಕಾಲ ರಂಜಾನ್ ದಿನದಲ್ಲಿ ಮುಸ್ಲಿಂ ಬಾಂಧವರು ಉಪವಾಸವನ್ನು ಮಾಡಿ ಪ್ರತಿದಿನ ಇಫ್ತಾರ್ ಕೂಟ ಏರ್ಪಡಿಸೋದ್ರ ಜೊತೆಗೇ ಈ ನಾಡಿಗೆ ಮತ್ತು ಈ ದೇಶಕ್ಕೆ, ಈ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಿರುವುದು ನಮಗೂ ಮತ್ತು ತಮ್ಮೆಲ್ಲರಿಗೂ ಸಂತೋಷದಾಯಕ ವಿಚಾರ. ಮತ್ತು ಮುಂದಿನ ದಿನಮಾನಗಳಲ್ಲಿ ಕೂಡ ಎಲ್ಲ ಮುಸ್ಲಿಂ ಬಾಂಧವರು ಸಹೋದರತ್ವ ಮತ್ತು ಪ್ರೀತಿಯಿಂದ ಈ ನಾಡಿನಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ ಎಲ್ಲ ಧರ್ಮದ ಬಂಧುಗಳು ಈ ಭಾರತ ದೇಶದಲ್ಲಿ ಎಲ್ಲರೂ ಸಹೋದರತ್ವ, ಭ್ರಾತೃತ್ವದಿಂದ ಬಾಳಲಿಕ್ಕೆ ಎಲ್ಲರೂ ಕಟಿಬದ್ಧರಾಗೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಇಂದು ಇಫ್ತಾರ್ ಕೂಟವನ್ನು ಏರ್ಪಡಿಸಿದಂಥ ಶ್ರೀಮತಿ ಶಂಷಾದ್ ಖಾನಮ್ ಅವರಿಗೂ ಮತ್ತು ಅವರ ಮನೆಯವರಿಗೂ ಸಹಿತ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತಂದರೆ ಇವರು ಕೆಳಮಟ್ಟದಲ್ಲಿ ಸ್ವಲ್ಪ ವರ್ಕ್ ಮಾಡ್ತಕ್ಕಂಥವ್ರು. ಯಾಕಂತಂದರೆ ಅವರು ಮೊನ್ನೆ ಟೈಲರಿಂಗ್ ಸೆಂಟ್ರನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಪೂಜ್ಯ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು ಸಾಹೇಬರು ಸಹಿತ ಆಗಮಿಸಿದರು. ಅವತ್ತು ಉದ್ಘಾಟನೆ ಮಾಡಿ ಒಂದು ಏನಿದ್ರೆ ಬೆನ್ನಿಂದ ಇರ್ತೀವಿ ಅಂತಂದು ಹೇಳಿದ್ರು. ಅದೇ ಥರನಾಗಿ ಇಂದು ಪವಿತ್ರವಾದ ರಂಜಾನ್ ಹಬ್ಬದಲ್ಲಿ ಒಂದು ಇಫ್ತಾರ್ ಕೂಟವನ್ನು ಎಲ್ಲ ಸರ್ವಧರ್ಮದವರಿಗೆ ಹಮ್ಮಿಕೊಂಡಿದ್ದಾರೆ. ಯಾಕಂತಂದರೆ ನಾನು ಇಫ್ತಾರ್ ಕೂಟ ಅಂತಂದರೆ ಅವರು ಸರ್ ಅವ್ರು ಫೋನ್ ಮಾಡಿದಾಗ ಅವ್ರವ್ರ ಮಂದಿಗೆ ಇರ್ಬೋದು, ನಾವ್ಯಾಕ ಅಂತಂದು ಅಂದ್ಕೊಂಡೆ. ಬಟ್ ಎಲ್ಲರಿಗಿದೆ ಸರ್ ಅಂತಂದ್ರೆ ಇದು ಸಂದೇಶ ಏನು ತೋರಿಸ್ತದಂತಂದ್ರೆ ನಾವು ನಮ್ಮ ಧರ್ಮದವರು ಅಷ್ಟೇ ಅಲ್ಲ, ನಾವು ಎಲ್ಲರೂ ಸಹಿತ ಸಮಾನತೆಯ ದೃಷ್ಟಿಯಿಂದ ಸಹೋದರತ್ವ ಮನೋಭಾವನೆಯಿಂದ ಕೊಂಡೊಯ್ತಕ್ಕಂಥದ್ದು ಒಂದು ಸಂದೇಶ ಸಾರ್ತದಂತಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯ ಪಂಪನಗೌಡ ಸಾಹೇಬರು ಮತ್ತು ವೇದಿಕೆ ಮೇಲೆ ಗಣ್ಯಾತಿಥಿಗಳ ಆಗಮಿಸಿದ್ದಾರೆ. ಮುಂದಿನ ದಿವಸದಲ್ಲಿ ಅವರಿಗೆ ಒಂದು ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕಾಗಲಿ ಬೇರೆ ಬೇರೆ ಒಂದು ಕಾರ್ಯಕ್ರಮಗಳು ಆಯೋಜನೆ ಮಾಡಿಕೊಂಡಿದ್ರೆ ಇದೇ ಥರನಾಗಿ ಎಲ್ಲರೂ ಬೆನ್ನಿಂದ ನಿಂತು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಉದ್ದೇಶದಿಂದ ತಮ್ಮೆಲ್ರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹೋದರತ್ವ ಭಾವನೆಗಳನ್ನು ಇನ್ನೂ ಹೆಚ್ಚುತ್ತಾ ಮಾಡಬೇಕು. ಅದೇ ರೀತಿಯಾಗಿ ಇಂಥ ಒಂದು ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ಥರದಲ್ಲಿ ಮಾಡ್ಲಿಕ್ಕೆ ಆ ಅಲ್ಲಾನು ಮತ್ತು ಶ್ರೀರಾಮ ದೇವರು ಎಲ್ರಿಗೂ ಅವರಿಗೆ ಶಕ್ತಿ ಕೊಡಲಿ ಅಂತಂದು ಹೇಳುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಕರ್ನಾಟಕ ನ್ಯಾಯ ಕ್ರಾಂತಿ ಸಂಘಟನೆ ವತಿಯಿಂದ ಇಂದು ಯಾದಗಿರಿ ಜಿಲ್ಲೆಯ AQ function ಹಾಲ್ನಲ್ಲಿ ಇಫ್ತಾರ್ ಕೂಟ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಯಾದಗಿರಿ ನಗರ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸರ್ ಅವರ ಮಗನಾದ ಪಂಪನಗೌಡ ಸರ್ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಭೀಮಣ್ಣ ಮೇಟಿ ಅವರು ಮತ್ತು ಸುದರ್ಶನ್ ನಾಯಕ್ ಅವರು ಮತ್ತು ಅಬ್ದುಲ್ ನಾಸೀರ್ ಅವರು ಮತ್ತು ಅನ್ವರ್ ಪಟೇಲ್ ಅವರು ಮತ್ತು ಸರ್ದಾರ್ ಅಣ್ಣ ಅವರು ಮತ್ತು ಶರಣಗೌಡ ಅವರೇ ಮತ್ತು ಅವರಿವರೆನ್ನದೇ ನಮ್ಮ ಕರ್ನಾಟಕ ನ್ಯಾಯ ಕ್ರಾಂತಿ ಸಂಘಟನೆ ವತಿಯಿಂದ ಇಫ್ತಾರ್ ಕೂಟ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರು, ಕಿರಿಯರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು ಮತ್ತು ಈ ಇಫ್ತಾರ್ ಕೂಟಕ್ಕೆ ಕರ್ನಾಟಕ ನ್ಯಾಯ ಕ್ರಾಂತಿ ಸಂಘಟನೆಯ ಮಹಿಳಾ ಜಿಲ್ಲಾಧ್ಯಕ್ಷರಾದ ಶಂಷಾದ್ ಮೇಡಮ್ ಅವರು ಮತ್ತು ಉಪಾಧ್ಯಕ್ಷರಾದ ಶೋಭಾ ಮೇಡಮ್ ಅವರು ಮತ್ತು ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ನಮ್ಮ ಇದು ಇಫ್ತಾರ್ ಕೂಟಕ್ಕೆ ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತು ನಮ್ಮ ಸಂಘಟನೆಯ ಉದ್ದೇಶ ಏನಪ್ಪಾ ಅಂದರೆ ಎಲ್ಲ ಸಮುದಾಯ ಒಳಗೊಂಡಂತೆ ದೀನ, ದಲಿತ, ಅಲ್ಪಸಂಖ್ಯಾತರು, ಹಿಂದುಳಿದು, ಬ್ಯಾಕ್ವರ್ಡ್ ಕಮ್ಯುನಿಟಿ ಮತ್ತು ಎಲ್ಲ ಜಾತಿ ಒಳಗೊಂಡಂತೆ ನಮ್ಮ ಸಂಘಟನೆಯಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನಗಳು ನಮ್ಮ ಸಂಘಟನೆಗೆ ಬೆಂಬಲ ಕೊಡಬೇಕು. ಯಾಕಪ್ಪ ಅಂದರೆ ಈಗ ನೋಡ್ತಾ ಇದ್ದೀರಿ, ಯಾವ ಕಡು ಬಡವರಿಗೆ ಯಾವ ಸರ್ಕಾರಿ ಸೌಲಭ್ಯ ಬರ್ತಾವ, ಇದ್ದವರೇ ಅದು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ನಮ್ಮ ಸಂಘಟನೆಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ಕೊಡಬೇಕು. ತಮ್ಮೆಲ್ಲರಿಗೆ ಈ ಸಂಘಟನೆ ವತಿಯಿಂದ ಸರ್ಕಾರ ಸೌಲಭ್ಯ ಏನೇ ಬರಲಿ ಅದು ತಮ್ಮೆಲ್ಲ ಬಡವರಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಕರ್ನಾಟಕ ನ್ಯಾಯ ಕ್ರಾಂತಿ ಸಂಘಟನೆ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ತಾವೆಲ್ಲರೂ ಇಫ್ತಾರ್ ಕೂಟವನ್ನು ನಾವು ಏರ್ಪಡಿಸಿದ್ದೇವೆ. ತಾವೆಲ್ಲರೂ ಬಂದು ನಮ್ಮ ಇಫ್ತಾರ್ ಕೂಟವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ನನಗೆ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.